ನಮಸ್ಕಾರ ವೀಕ್ಷಕರೇ, ನಾನು ಜಯಂತ್. JN ಮೀಡಿಯಾದ ನ್ಯೂಸ್ ಅಡ್ಡಾಗೆ ಸ್ವಾಗತ. ಇವತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ಕೊಂಬರೋಣ ಬನ್ನಿ. ಸೈನ್ಯಕ್ಕೆ ಸೇರಿದ ಸುಳ್ಯದ ಹುಡುಗಿ. ಹಳ್ಳಿ ಭಾಗದ ಹುಡುಗರು ಸೇನೆ ಸೇರಿ ದೇಶ ಸೇವೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಯುವತಿಯರು ಸೈನ್ಯಕ್ಕೆ ಸೇರುವುದು ಸುಲಭದ ಮಾತಲ್ಲ. ಸುಳ್ಯ ತಾಲೂಕಿನ ಅರಂತೋಡು ಗ್ರಾಮದ ಮೇಲೆಡ್ತಲೆಯ ಸುಷ್ಮಿತಾ ಎಎಂ ಗಡಿ ಭದ್ರತಾ ಪಡೆಗೆ ಆಯ್ಕೆ ಆಗುವ ಮೂಲಕ ಮಹತ್ವದ ಸಾಧನೆ ಮಾಡಿದ್ದಾಳೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನಡೆಸುವ ಎಸ್ಎಸ್ಜಿಡಿ ಎಕ್ಸಾಮ್ ಮೂಲಕ ಸುಷ್ಮಿತಾ ಭಾರತೀಯ ಸೈನ್ಯಕ್ಕೆ ಆಯ್ಕೆಯಾಗಿದ್ದಾರೆ. ವಿದ್ಯಾಮಾತಾ ಅಕಾಡೆಮಿ ಪುತ್ತೂರಿನಲ್ಲಿ ಬಿಎಸ್ಎಫ್ ಕೋಚಿಂಗ್ ಪಡೆದುಕೊಂಡಿದ್ದ ಸುಷ್ಮಿತಾ ದಿ ನಾಗಪ್ಪ ಹಾಗೂ ಜಾನಕಿ ದಂಪತಿಗಳ ಪುತ್ರಿ. ಜಿಲೆಟಿನ್ ಬಾಯಲ್ಲಿಟ್ಟು ಯುವತಿಯ ಹತ್ಯೆಗೈದ ಪಾಪಿ. ಜಿಲೆಟಿನ್ ಕಡ್ಡಿಯನ್ನ ಯುವತಿಯ ಬಾಯಲ್ಲಿಟ್ಟು ಭೀಕರವಾಗಿ ಹತ್ಯೆಗೈದ ಘಟನೆಯೊಂದು ಮೈಸೂರಿನಲ್ಲಿ ನಡೆದಿದೆ. ಕೇರಳ ಮೂಲದ ವ್ಯಕ್ತಿಯನ್ನ ಮದುವೆಯಾಗಿ 2 ವರ್ಷದ ಮಗುವನ್ನ ಹೊಂದಿದ್ದ ದರ್ಶಿತಾ ಎಂಬ ಯುವತಿಗೆ ಸಿದ್ದರಾಜು ಎಂಬನೊಂದಿಗೆ ಸ್ನೇಹ ಬೆಳೆದಿತ್ತು. ಇದೇ ಸ್ನೇಹ ಅಕ್ರಮ ಸಂಬಂಧಕ್ಕೆ ತಿರುಗಿ ಇತ್ತೀಚೆಗಷ್ಟೇ ಅವರಿಬ್ಬರು ನಗರದ ಲಾಡ್ಜ್ ಒಂದಕ್ಕೆ ತೆರಳಿದ್ದರು. ಈ ವೇಳೆ ಲಾಡ್ಜ್ನಲ್ಲಿ ಇಬ್ಬರ ನಡುವೆ ಯಾವುದೋ ಒಂದು ವಿಚಾರಕ್ಕೆ ಗಲಾಟೆ ನಡೆದು ವಿಕೋಪಕ್ಕೆ ತಿರುಗಿದೆ. ಈ ಸಮಯ ಪಾಪಿ ಸಿದ್ದರಾಜು ದರ್ಶಿತಾ ಬಾಯಲ್ಲಿ ಜಿಲೆಟಿನ್ ಕಡ್ಡಿ ಇಟ್ಟು ಸ್ಫೋಟಿಸಿ ಆಕೆಯನ್ನ ಹತ್ಯೆಗೈದಿದ್ದಾನೆ. ಕೆಜಿಎಫ್ ಸಿನಿಮಾದ ಶೆಟ್ಟಿ ದಿನೇಶ್ ಮಂಗಳೂರು ನಿಧನ. ಯಶ್ ಅಭಿನಯದ ಕೆಜಿಎಫ್ ಸಿನಿಮಾದಲ್ಲಿ ಭೂಗತ ಲೋಕದ ದೊರೆ ಬೊಂಬಾಯಿ ಶೆಟ್ಟಿಯಾಗಿ ಮೆರೆದ ಕನ್ನಡದ ಖ್ಯಾತ ಪೋಷಕ ನಟ ದಿನೇಶ್ ಮಂಗಳೂರು ಬಹು ಅಂಗಾಂಗ ವೈಫಲ್ಯದಿಂದ ಇದೀಗ ನಿಧನರಾಗಿದ್ದಾರೆ. ಕಲಾ ನಿರ್ದೇಶಕರಾಗಿ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ದಿನೇಶ್ ಆ ಬಳಿಕ ನಟರಾಗಿಯೂ ಕೂಡ ಹತ್ತಾರು ಸಿನಿಮಾಗಳಲ್ಲಿ ನಟಿಸಿದ್ರು. ಧರ್ಮಸ್ಥಳ ಪರ ಸ್ಟೇಟಸ್ ಯುವಕನ ಮೇಲೆ ಹಲ್ಲೆ. ಧರ್ಮಸ್ಥಳದ ಪರವಾಗಿ ವಾಟ್ಸಪ್ ಸ್ಟೇಟಸ್ ಹಾಕಿದ್ದ ಬೆಳ್ತಂಗಡಿ ಮೂಲದ ರಜತ್ ಭಂಡಾರಿ ಎಂಬ ಯುವಕನ ಮೇಲೆ ಆತ ಕೆಲಸ ಮಾಡುತ್ತಿದ್ದ ಸೆಲೂನ್ಗೆ ಬಂದು ಮನಸೋ ಇಚ್ಛೆ ಹಲ್ಲೆ ನಡೆಸಿದ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಕಾರಿನಲ್ಲಿ ಬಂದ ಗುಂಪೊಂದು ರಜತ್ ಭಂಡಾರಿ ಇದ್ದ ಸೆಲೂನ್ಗೆ ಬಂದು ಧರ್ಮಸ್ಥಳದ ಪರ ಸ್ಟೇಟಸ್ ಹಾಕ್ತೀಯಾ ಎಂದು ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಆತನ ಕಾಲರ್ ಹಿಡಿದು ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಈ ಬಗ್ಗೆ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೀತಾ ಇದೆ. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ JN ಮೀಡಿಯಾದ ನ್ಯೂಸ್ ಅಡ್ಡ. ಪ್ರತಿದಿನದ ಅಪ್ಡೇಟ್ಗಾಗಿ JN media channel subscribe ಮಾಡಿ. ನಮಸ್ಕಾರ.